ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಪೊಲೀಸು ಪೇಪರಿಗೆ ಹಾಕ್ತಾರೆ ಇವನ್ನ ರೌಡಿ ಶೀಟ್ನ ತೆಗೆದಿದ್ದೀವಿ ಅಂಥೇಳಿ. ಸ್ವತಃ ಆ ರೌಡಿ ಶೀಟರ್ ಅಂತ ಯಾರನ್ನ ತೆಗೆದಿರ್ತಾರೆ ಅವನಿಗೂ ಗೊತ್ತಿರೋಲ್ಲ ಎಷ್ಟೋ ವಿಷಯಗಳು. ಇವರು ಪೊಲೀಸ್ ರೆಕಾರ್ಡಲ್ಲಿ ಒಂದು ರೆಕಾರ್ಡ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಯಾಕೆ ಅಂದರೆ ಈ ನೆಪದಲ್ಲಿ ಬೇಕಾದಾಗ ಅವ್ರನ್ನ ಎನ್ಕ್ವೈರಿ ಕರಿಬೋದು ಅಂತೇಳಿ. ಗೊತ್ತೇ ಇರೋದಿಲ್ಲ, ಎಮ್ ಎಲ್ ಎಗೂ ಗೊತ್ತಿರಲ್ಲ, ಎಂ ಪಿಗೂ ಗೊತ್ತಿರಲ್ಲ, ಮಂತ್ರಿಗಳಿಗೂ ಗೊತ್ತಿರಲ್ಲ. ಪೊಲೀಸರು ಅವ್ರ ರೆಕಾರ್ಡ್ ಒಳಗೆ ಒಂದು ತೆಗೆದಿಟ್ಕೊಂಡ್ಬಿಟ್ಟಿರ್ತಾರೆ. ಸುಹಾಸ್ ಶೆಟ್ಟಿ ಹತ್ಯೆ ಹಿನ್ನೆಲೆಯಲ್ಲಿ ಕೆಲಸ ಮಾಡಿರೋದು ಕಾಂಗ್ರೆಸ್ನ ಓಲೈಕೆ ರಾಜಕಾರಣ, ಕೆಲಸ ಮಾಡಿರೋದು ಕಮ್ಯುನಲ್ ಪೊಲಿಟಿಕ್ಸು. ನೀವು ದನಗಳನಿಗೆ ಪರಿಹಾರ ಕೊಡಬೇಕಾದ್ರೆ ತಕ್ಷಣ ಕೊಟ್ರಿ. ಜಮ್ಮು ಕಾಶ್ಮೀರದಲ್ಲಿ ಮಾತ್ರ ಧರ್ಮ ಕೇಳ್ತಾರೆ ಅಂತ ಅಂದ್ಕೊಂಡಿದ್ವಿ. ಈ ಕಾಂಗ್ರೆಸ್ ಸರ್ಕಾರವೂ ಹಾಗೆ ನೋಡ್ ನಡ್ಕೊಳ್ತಾ ಇದೆ. ಇದು ಒಂದು ರೀತಿಯ ಕಮ್ಯುನಲ್ ಗೌರ್ಮೆಂಟ್ ಆಗಿದೆ, ಕ್ರಿಮಿನಲ್ಲಿಗೆ ಸಪೋರ್ಟ್ ಮಾಡುವ ಗೌರ್ಮೆಂಟ್ ಆಗಿದೆ ಈ ಕಾಂಗ್ರೆಸ್ ಸರ್ಕಾರನು. ಇನ್ನೊಂದು, ಸನ್ಮಾನ್ಯ Zameer ಅಹ್ಮದ್ ಅವರು ನನಗೆ ಪ್ರಧಾನಮಂತ್ರಿ ಅನುಮತಿ ಕೊಟ್ಟರೆ ನಾನು ಬಾಂಬ್ ಕಟ್ಕೊಂಡು ಹೋಗ್ತೀನಿ, ಯುದ್ಧಕ್ಕೂ ತಯಾರಿದ್ದೀನಿ ಅಂತ ಹೇಳಿದ್ದಾರೆ. I like his spirit. ಅವರ ಮಾತುಗಳನ್ನು, ಭಾವನೆಗಳನ್ನು ನಾನು ಪಾಸಿಟಿವ್ ಆಗೇ ತಗೊಳ್ತೀನಿ. ಸ್ವಾಮಿ, ನೀವು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡೋಕ್ಕೆ ನಮ್ಮ ಸೈನಿಕರು ಸಮರ್ಥರಿದ್ದಾರೆ. ಇಲ್ಲಿದ್ದಾರಲ್ಲ ದೇಶದ್ರೋಹಿಗಳು, ವಿಧಾನಸೌಧದೊಳಗೆ ಬಂದು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ನಲ್ಲ, ಅವನನ್ನು ಹೊಡೆಯೋಕ್ಕೆ ನಿಮ್ಮಂಥವ್ರು ಬೇಕು, ಅವ್ರುಗಳನ್ನು ಹೊಡೆಯೋಕ್ಕೆ. ಇಲ್ಲಿದ್ದು ಪಾಕಿಸ್ತಾನದ ಕುನ್ನಿಗಳ ಥರ ವರ್ತನೆ ಮಾಡ್ತಾರಲ್ಲ, ಅವರಿಗೆ ಬಡಿಯೋಕ್ಕೆ Zameer ಅಹ್ಮದ್ ಬೇಕು ನಮಗೆ. ಪಾಕಿಸ್ತಾನದ ಮೇಲೆ ಯುದ್ಧ ಮಾಡೋಕ್ಕೆ ನಮ್ಮ ಸೈನಿಕರ ಸಾಮರ್ಥ್ಯ ಇದೆ. ಇಲ್ಲಿರುವ ದೇಶದ್ರೋಹಿಗಳಿದಾರಲ್ಲ, ಆ ದ್ರೋಹಿಗಳ ವಿರುದ್ಧ ಯುದ್ಧ ಮಾಡೋಕ್ಕೆ ಬೇಕು. ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿಗೆ ಊರಿಗೆ ಬೆಂಕಿ ಹಾಕ್ದವರಿಗೆ ಸಪೋರ್ಟ್ ಮಾಡಿದ್ರಲ್ಲ, ಆ ನಾಯಿಗಳಿಗೆ ಬಡಿಯೋಕ್ಕೆ ಬೇಕು Zameer ಅಹ್ಮದ್ ತರದವರು. ಆ ದುರ್ದೈವ ಸಂಗತಿ ಏನು ಅಂದರೆ, ಆ D J Halli K G Halli ಕೇಸ್ನಲ್ಲಿ Zameer ಅಹ್ಮದ್ ಅವರ ಹೆಸರು ಕೇಳಿಬಂದಿತ್ತು, ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಇವ್ರ ಹೆಸರು ಕೇಳಿಬಂದಿತ್ತು. ಇಲ್ಲಿದಾರಲ್ಲ ಪಾಕಿಸ್ತಾನದಿಂದ ಅಕ್ರಮ ನುಸುಳುಕೋರರು, ಇಲ್ಲಿದಾರಲ್ಲ ಬಾಂಗ್ಲಾದೇಶದ ಅಕ್ರಮ ನುಸ್ ನುಸುಳುಕೋರರು, ಅವ್ರನ್ನ ಹೊರಗಾಕಿ ಸಾಕು ನೀವು, ಅವ್ರನ್ನ ಹೊರಗಾಕಿ ಒಬ್ಬ ಮಂತ್ರಿಯಾಗಿ ಆ ಕೆಲಸ ಮಾಡಿ ನೀವು. ಮತ್ತೆ ಈಗ ಚರ್ಚೆ ಆಗ್ತಾ ಇದೆ ಸಾರ್ವಜನಿಕವಾಗಿ, ಹದೀಸ್ನಲ್ಲಿ, ಆಯಾತ್ನಲ್ಲಿ ಅನ್ಯ ದೇವರುಗಳ ಬಗ್ಗೆ ಇರುವ ದ್ವೇಷದ ಭಾವನೆ, ಅನ್ಯ ಧರ್ಮದ ಬಗ್ಗೆ ಇರುವಂಥ ದ್ವೇಷದ ಭಾವನೆ, ಅದನ್ನು ತೆಗೆದು ಹಾಕ್ಸಿ ನೀವು. ನೀವು ಅಲ್ಲೇನು ಮಾಡಲೇಬೇಡಿ, ಅಲ್ಲೇನೂ ಮಾಡಬೇಡಿ ನೀವು, ಅದನ್ನು ತೆಗೆಸಾಕಿ ಸಾಕು.